ಕರಾವಳಿ ಭಾಗದಲ್ಲಿರುವ ದೈವಾರಾಧನೆಗೆ ಅನೇಕ ವರ್ಷಗಳ ಇತಿಹಾಸವಿದೆ. ಇದು ತುಳುನಾಡಿನ ಜನರ ಸಂಪ್ರದಾಯವಾಗಿದ್ದು, ಸರ್ವ ಭಕ್ತರ ನಂಬಿಕೆ, ಭಕ್ತಿ, ಗೌರವ ದೈವಾರಾಧನೆಯಲ್ಲಿ ತೋರಿ ಬರ್ತಿದೆ. ಆದರೆ ಕಳೆದೆರಡು ದಿನಗಳ ಹಿಂದೆ ಬಾಲಕನೋರ್ವ ಗಗ್ಗರ ಕಟ್ಟಿ ಬಣ್ಣ ಹಚ್ಚಿ ದೈವನರ್ತನ ಸೇವೆ ನಡೆಸಿರುವುದು ಕರಾವಳಿ ಮಾತ್ರವಲ್ಲ, ನಾಡಿನಲ್ಲೇ ವ್ಯಾಪಕವಾಗಿ ಪ್ರಚಾರ ಪಡೆದುಕೊಂಡಿತ್ತು. ಮುಗ್ಧ ಮನಸ್ಸಿನಲ್ಲಿ ಭಕ್ತಿ ಆರಾಧನೆಯು ಆತನ ಕಣ್ಣ ನೋಟದಲ್ಲಿ ಕಾಣಿಸಿಕೊಂಡು ದೈವಭಕ್ತಿ ಇಮ್ಮಡಿಗೊಳಿಸಿತ್ತು. ಬಾಲಕನ ದೈವಭಕ್ತಿ ನರ್ತನೆಗೆ ಕರಾವಳಿ ಜನ ಮನಸೋತಿದ್ರು. ಮುಂಡ್ಲಿ ಮುಗೇರಕಲಾ ದೈವಗಳ ಪ್ರತಿಷ್ಠಾ ವರ್ಧ್ಯಾತ್ಸವದಲ್ಲಿ ತನಿಮಾನಿಗ ಹೆಣ್ಣು ದೈವಕ್ಕೆ ಕೋಲ ಕಟ್ಟಿದ ಬಾಲದೈವ ನರ್ತಕ ಸಮರ್ಥ್ ಹಾಗೂ ಆತನ ಮನೆಯವರು ಕರಾವಳಿ ನಾಡಿ ಚಾನೆಲ್ ಜೊತೆ ಮಾತನಾಡಿ ಹೀಗೆ ಅನಿಸಿಕೆ ವ್ಯಕ್ತಪಡಿಸಿದ್ರು. ನಾನು ಬಾಲ್ಯದಿಂದಲೇ ಹಿರಿಯಜ್ಜ ಅಪ್ಪನ ಜೊತೆಗೆ ದೈವಾರಾಧನೆ ನಡೆಯುವ ಕೋಲಕ್ಕೆ ಹೋಗ್ತಿದ್ದೆ. ಮನೆಯಲ್ಲಿ ಅಜ್ಜಿ ಅಜ್ಜನಿಂದ ಪಾಡ್ದನ ತಮ್ಮಾರೆ ಬಡಿಯುವುದನ್ನು ಅಭ್ಯಾಸಿಸಿದ್ದೆ ಎನ್ನುತ್ತಾನೆ ಬಾಲ್ ದೈವ ನರ್ತಕ ಮುಗ್ಧ ಮನಸ್ಸಿನ ಸಮರ್ಥ್.
ದುಂಬುದ ವರ್ಷ ಯಾನ್ ಕಟ್ಟುವೆ. ಕೋಲ ಲಾಯ್ಕ್ ಆತುಂಡು ಪನ್ಪೆರ್ First time.
ಆಯ್ತಾ? First time
ಅವ ಅವಲ ಪಂಡೆರ್ ಲಾಯ್ಕ್ ಆತುಂಡು ಕೋಲ ತೂವೊಂದು
ಇಲ್ಲಲ್ ದಾದ ಪಂಡೇರು ಎಂಚಿನ ಅಂದ್
ಖುಷಿ ಆಂಡ್ ಕೋಲ ಕಟ್ಟಿನ ಲಾಯ್ಕ್ ಆಂಡ್ ಪಂಡೆರ್.
ಪಂಡೇರೆ
ಕೋಲ ಲಾಯ್ಕ್ ಆಂಡ್ ಅಂಚ ಪೂರ ಪಂಡೆರ್.
ಹ್ಮ್. ಕಲಿಕೆಲ್.
ತೂದು ಕಲ್ತೆ ಪೂರ. ಹಾಂ, ದುಂಬುದ ವರ್ಷ ಯಾನ್ ಕಟ್ಟುವೆ
ಹ್ಮ್.
ಯಕ್ಷಗಾನ.
ಯಕ್ಷಗಾನ.
ಹಾಂ, ಯಾನ್ ಯಕ್ಷಗಾನ ಶಾಲೆಡ್ ಕಲ್ತೊಂದುಲ್ಲೆ. ಎಂಕ್ ಯಕ್ಷಗಾನ ಪಂಡ ಮಸ್ತ್ ಇಷ್ಟ.
ಇನ್ನು ಸಮರ್ಥ್ ದೈವನರ್ತನೆ ಸೇವೆ ಬಗ್ಗೆ ಆತನ ತಾಯಿ ಮನೆಯವರು ಮಾತನಾಡಿ, ಸಮರ್ಥ್ಗೆ ದೈವಭಕ್ತಿ ಎಳವೆಯಿಂದಲೂ ಇತ್ತು ಎನ್ನುತ್ತಾರೆ.
ಹೆಸರು ವನಿತಾ. ನನ್ನ ಮಗನ ಹೆಸರು ಸಮರ್ಥ್. ಅವನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿರ್ಲಾಲು ಸೂಡಿ ಇಲ್ಲಿ ಆರನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. ಅಂದರೆ ಈ ವರ್ಷ ಅವನು ಮೊದಲ ಸಲ ಕೋಲವನ್ನು ಕಟ್ತಾ ಇದ್ದಾನೆ. ಅವನಿಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ ಈ ಕೋಲದಲ್ಲೆಲ್ಲ. ಮತ್ತು ನನ್ನ ನನ್ನ ಮಾವ ಎಲ್ಲ ಕೋಲ ಕಟ್ತಾ ಇದ್ದರು. ಅವರು ಫೇ ಕೋಲದಲ್ಲಿ ಫೇಮಸ್ ಆಗಿದ್ದರು. ಕೋಲಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇದ್ದರು. ಮತ್ತು ಅದನ್ನೆಲ್ಲ ಬಂದು ಸಂಜೆ ಹೊತ್ತಿಗೆ ಅವನೆಲ್ಲ ರಾತ್ರಿ ಎಲ್ಲ ಮಾಡ್ತಾ ಇದ್ದ, ಕಲಿತಾ ಇದ್ದ. ಮತ್ತು ನನಗೆ ಇಲ್ಲಿ ಮನೆಯಲ್ಲಿ ಗಂಡ, ಭಾವ ಮತ್ತು ಮೈದುನ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದರು. ಮತ್ತು ದೊಡ್ಡದಾಗಿ ಹೇಳುವುದಂದ್ರೆ ಮೈದುನ ಅವರು ಪುತ್ತೂರಲ್ಲಿ ದೈಹಿಕ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರೊಂದು ಫುಲ್ಲು ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರಿಗೆ. ಮತ್ತು ಕೋಲಕ್ಕೆ ಕಳಿಸಿದಂದ್ರೆ ಆ ರೀತಿ ಏನೂ ಇಲ್ಲ. ಅವನು ವಿದ್ಯಾಭ್ಯಾಸದಲ್ಲಿ ಮೊದಲು ಅವನಿಗೆ ಇದಾಗಬೇಕು, ಆದಮೇಲೆ ಕೋಲ.
ಅಂದರೆ ಅವನು ಕೋಲ ಕಟ್ಟಿದ ಮೇಲೆ ಸ್ಪ್ರೆ ಈ ವೈರಲ್ ಎಲ್ಲ ಆಯಿತಲ್ಲ, ತುಂಬ ಸ್ವಲ್ಪ ಖುಷಿ ಆಯಿತು, ತುಂಬ ಹೆಮ್ಮೆ ಆಯಿತು.
ಸಮರ್ಥ್ ದೈವಾರಾಧನೆಗಷ್ಟೇ ಆಸಕ್ತಿ ಬೆಳೆಸಿಕೊಂಡಿಲ್ಲ, ಆತ ಶಾಲೆಯಲ್ಲಿ ಕಲಿಕೆ ಜೊತೆಗೆ ಇತರ ಪಠ್ಯೇತರ ಚಟುವಟಿಕೆಯಲ್ಲೂ ತೊಡಗಿಸಿಕೊಂಡು ಬಹುಮುಖ ಪ್ರತಿಭೆಯುಳ್ಳ ಬಾಲಕನಾಗಿದ್ದಾನೆ. ಆತನಲ್ಲಿನ ದೈವಭಕ್ತಿ ಮತ್ತಷ್ಟು ಉದ್ದೀಪನಗೊಳ್ಳಲಿ, ಮುಂದಿನ ಪೀಳಿಗೆಗೆ ದೈವಾರಾಧನೆಯನ್ನು ಜೀವಂತಿಕೆಯಾಗಿ ಉಳಿಸಿಕೊಳ್ಳುವ ಪ್ರಯತ್ನ ಆತನಿಂದ ನಡೆಯಲಿ ಎಂಬುದು ನಮ್ಮ ಕರಾವಳಿ ನಾಡಿ ನಮ್ಮ ಚಾನೆಲ್ನ ಆಶಯವಾಗಿದೆ.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.